ಚಿತ್ರದುರ್ಗ ನಗರದಲ್ಲಿ ಹಿಂದೂ ಮಹಾಗಣಪತಿ ಮಹೋತ್ಸವ ಹಿನ್ನೆಲೆ ಧ್ವಜ ಪೂಜೆ ಮತ್ತು ಗೋಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸೈನ್ಸ್ ಕಾಲೇಜು ಮುಂಭಾಗ ಪಂಚಾಚಾರ್ಯ ಕಲ್ಯಾಣ ಮಂಟಪದ ಬಳಿ ಐತಿಹಾಸಿಕ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಹಿನ್ನೆಲೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಧ್ವಜ ಪೂಜೆ ಮತ್ತು ಗೋಪೂಜೆ ಹಮ್ಮಿಕೊಂಡಿದ್ದು ಹಿಂದೂ ಮಹಾಗಣಪತಿಯ ಉತ್ಸವ ಸಮಿತಿ ಅಧ್ಯಕ್ಷರಾದ ಬಿ ನಯನ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಂಸದ ಗೋವಿಂದ ಕಾರಜೋಳ, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ, ಭಗೀರಥ ಗುರುಪೀಠದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಕಬೀರಾನಂದ ಮಠದ ಶಿವಲಿಂಗಾನಂದ ಸ್ವಾಮೀಜಿ ಸೇರಿದಂತೆ ಅನೇಕ ಮಠಗಳ ಮಠಾಧೀಶರು ಹಾಜರಿದ್ದರು. ಇನ್ನು ಧ್ವಜ ಪೂಜೆ ಮತ್ತು ಗೋಪೂಜೆ ನೆರವೇರಿಸುವ ಮೂಲಕ ಹಿಂದೂ ಮಹಾಗಣಪತಿ ಉತ್ಸವಕ್ಕೆ ಚಾಲನೆ ನೀಡಿದ್ದು ಬೃಹತ್ ಮಂಟಪ ಸಿದ್ಧವಾಗಲಿದ್ದು ಸೆಪ್ಟೆಂಬರ್ ಏಳರಂದು ಗಣೇಶ ಪ್ರತಿಷ್ಠಾಪನೆ ನೆರವೇರಲಿದೆ. ಇನ್ನು ಈ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಅಧ್ಯಕ್ಷ ಬಿ ನಯನ್, ಮಾರ್ಗದರ್ಶಿಯಾದ ಬದ್ರಿನಾಥ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಚನ್ನಕೇಶವ ಟಗರನಹಟ್ಟಿ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್, ನಗರಾಧ್ಯಕ್ಷ ಅಶೋಕ್, ಉಪಾಧ್ಯಕ್ಷ ರಂಗಸ್ವಾಮಿ, ಬಜರಂಗದಳ ನಗರ ಸಂಯೋಜಕ ಕಿಶೋರ್, ಜಿಲ್ಲಾ ಸಂಯೋಜಕರಾದ ಸಂದೀಪ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ವಿಠ್ಠಲ್ ಹಾಗೂ ಅನೇಕ ಕಾರ್ಯಕರ್ತರು ಹಾಜರಿದ್ದರು.
ಕೃತೋಸ್ಮಿ ಕರಿಷ್ಯಾಮಿ. ಧ್ರುವಂತೆ ರಾಜ ವರುಣೋ ಧ್ರುವಂತೆ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಸುಮುಹೂರ್ತೋऽಸ್ತು ಸುಪ್ರತಿಷ್ಠಿತಮಸ್ತು.
ಧ್ರುವಂತೆ ರಾಜಾ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ಆದೌ ನಿರ್ವಿಘ್ನೇನ ಸಮರ್ಪಯಾಮಿ. ಸ್ನಾನಾಂಗ ಆಚಮನಿಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ದೇಹ ಅಲಂಕರಣಾರ್ಥೆ ದಿಮಾನಮಾಯುಸ್ತೇಜೋ ದಾತಿ ಶ್ರೀಮನ್ಮಹಾಗಣಾಧಿಪದೇವತಾಭ್ಯೋ ದದಾತಿ ಮಧುವ್ಯೋ ಸಾನೇತಿ.
ದದಾತಿ ಮಧುವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪರತಿ.
ಪೂರಮಂಗಳ ನೀರಾಜನಂ ದರ್ಶ್ಯಾಮಿ. ನೀರಾಜನಾಂತರ ಮಧ್ಯೆ ಆಚಮನ ಸಮರ್ಪಯಾಮಿ. ಆಚಮನಾಂತರ ಮಧ್ಯೆ ಪರಿಮಳ ಆವಾಹಿತ ಶ್ರೀಮನ್ಮಹಾಗಣಾಧಿಪತಿ ದೇವತಾಭ್ಯೋ ನಮಃ.
ಪರಿಮಳಪತ್ರಪುಷ್ಪಾಣಿ.
ಆತ್ಮ ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಆವಾಹಯಾಮಿ. ಆಸనం ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಸ್ನಾನಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಗಂಧದ್ವಾರಾಂತರಾದೃಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಕಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರೀಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಆಯನೆ ತೇ ಪರಾಯಣೆ ದೂರ್ವಾರೋಹಂತ ಪುಷ್ಪಿಣಿ ಕೃತಾಸ್ಯ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯಿಮೆ. ಅಲಂಕರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ನಮಃ. ಆಗ್ರೇ ಸರ್ವದೇವಾನಾಂ ಧೂಪೋಯಂ ಗೃಹ್ಯತಾಂ ಧೂಪಮಾಗ್ರಾಪಯಾಮಿ.
ಅಗ್ರೆ ಸರ್ವದೇವಾನಾಂ ಧೂಪೋऽಯಂ ಪ್ರದೀಯತಾಂ.
ಸ್ಥಾಪಿತ ಪ್ರತ್ಯಕ್ಷಃ ದೀಪಂ ದರ್ಶಯಾಮಿ ಯಥಾ ಭಾಗಶಃ. ಹಸುನ್ ಕರ್ಕೊಂಬರಪ್ಪ.
ಸರ್, ನೀವು ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ.
ಎಮ್ಮೆಲ್ಲ ಕಾಣಲ್ಲ.
ಸರ್, ನೀವು
ಎಲ್ಲಿಂದ ಇನ್ನು ಎಷ್ಟು ಹಿಂದಕ್ಕೆ ಹೋಗೋಣ? ನೀವು ಹಿಂದಕ್ಕೆ ಹೋದ್ರೆ ಹೋದ್ರೆ ಆಮೇಲೆ ಅವರ ಮುಂದಕ್ಕೆ ಬರ್ಬೇಕು.
ಆಮೇಲೆ ಏನು ಕಾಣಲ್ಲ.
ಎಲ್ಲರೂ ಬರ್ತೀರ ಅಷ್ಟೇ ನಮ್ಮ.
ಸರ್, ಸ್ವಲ್ಪ ನೀವು ಹಿಂದೆ ಹೋಗಿ.
ಹಿಂದೆ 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 ಹಿಂದೆ.
ಇಲ್ಲ.